ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದ ಆಶೀರ್ವಾದಗಳನ್ನು ಮಾಡಲು ಶಕ್ತನಾದ ತಂದೆಯಾದ ದೇವರಿಗೆ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ದೇವರ ಮಹಾಕೃಪೆಯಿಂದ ನಾವು ಈ ವರ್ಷದ ಕೊನೆಯ ದಿನಗಳಲ್ಲಿ ಜೀವಿಸುತ್ತಾ ಇದ್ದೇವೆ. ದೇವರು ಈ ವರ್ಷವೆಲ್ಲ ನಂಬಿಗಸ್ತನಾಗಿ ನಮ್ಮೆಲ್ಲರನ್ನು ಹೊತ್ತು ಸಾಕಿ ಸಲಹುತ್ತಾ ಬಂದಿದ್ದಾನೆ. ಈ ವರ್ಷ ನಾವು ಎದುರಿಸಿದಂಥ ಎಲ್ಲ ಹೋರಾಟಗಳಲ್ಲಿ, ಶ್ರಮೆ ಸಂಕಟಗಳಲ್ಲಿ, ಇಕ್ಕಟ್ಟುಗಳಲ್ಲಿ ಆತನು ನಮ್ಮ ಹತ್ತಿರವಿದ್ದು ವಿಶೇಷ ಸಹಾಯಕನಾಗಿ ಎಲ್ಲ ಹೋರಾಟಗಳಿಂದಲೂ ಶ್ರಮೆ ಸಂಕಟಗಳಿಂದಲೂ ನಮ್ಮನ್ನು ತಪ್ಪಿಸಿ ತನ್ನ ರೆಕ್ಕೆಯ ನೆರಳಲ್ಲಿ ನಮ್ಮನ್ನು ಹುದುಗಿಸಿ ಕಾಯ್ದು ಕಾಪಾಡುತ್ತಾ ಬಂದಿದ್ದಾನೆ. ಈ ಸಂದರ್ಭದಲ್ಲಿ ದೇವರು ಈ ವರ್ಷದುದ್ದಕ್ಕೂ ನಮ್ಮ ಜೀವಿತದಲ್ಲಿ ಮಾಡುತ್ತಾ ಬಂದಂಥ ಎಲ್ಲ ಉಪಕಾರಗಳನ್ನು ನೆನಪಿಗೆ ತಂದುಕೊಂಡು ಆತನಿಗೆ ಸ್ತುತಿ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುವಂಥ ಸಂದರ್ಭ ಇದಾಗಿದೆ. ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ನಮ್ಮ ಕರ್ತನಾದ ದೇವರು ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದ ಆಶೀರ್ವಾದಗಳನ್ನು ಮಾಡಲು ಶಕ್ತನಾದ ದೇವರು ಆಗಿದ್ದಾನೆ ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಈ ವಾಕ್ಯ ಭಾಗವನ್ನು ಆಧಾರ ಮಾಡಿಕೊಂಡು ದೇವರು ಯಾಕೋಬನ ಜೀವಿತದಲ್ಲಿ ಯಾವ ರೀತಿಯಾಗಿ ಅವನು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದ ಆಶೀರ್ವಾದಗಳನ್ನು ಮಾಡಿದನು ಎಂಬುದನ್ನು ಸ್ವಲ್ಪ ಹೊತ್ತು ಆಲೋಚನೆ ಮಾಡೋಣ. ಆದಿಕಾಂಡ 32ನೇ ಅಧ್ಯಾಯ 10ನೇ ವಚನದಲ್ಲಿ ಯಾಕೋಬನು ಹೇಳುವ ಮಾತುಗಳು ಈ ರೀತಿಯಾಗಿವೆ. ನೀನು ನಿನ್ನ ದಾಸನಾದ ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ನಿನ್ನ ವಾಗ್ದಾನವನ್ನು ನೆರವೇರಿಸಿದೆಯಲ್ಲ, ನಾನು ಅದಕ್ಕೆ ಕೇವಲ ಅಪಾತ್ರನಾಗಿದ್ದೇನೆ. ನಾನು ಮೊದಲು ಈ ಯೊರ್ದಾನ್ ನದಿಯನ್ನು ದಾಟಿದಾಗ ನನಗೆ ಕೋಲು ಮಾತ್ರವೇ ಇತ್ತು, ಆದರೆ ಈಗ ಎರಡು ಪಾಳೆಯಗಳಿಗೆ ಒಡೆಯನಾಗಿದ್ದೇನೆ ಎಂಬುದಾಗಿ ಯಾಕೋಬನು ದೇವರ ಉಪಕಾರಗಳನ್ನು ನೆನೆಸಿಕೊಂಡವನಾಗಿ ದೇವರನ್ನು ಸ್ತುತಿಸುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಈ ಸಂದರ್ಭವನ್ನು ಕುರಿತು ನಾವು ಒಂದು ವೇಳೆ ಆಲೋಚನೆ ಮಾಡುವುದಾದರೆ, ಯಾಕೋಬನು ತನ್ನ ಅಣ್ಣನಿಗೆ ಸೇರಬೇಕಾಗಿದ್ದ ಆಶೀರ್ವಾದವನ್ನು ಮೋಸದಿಂದ ತಾನು ಪಡೆದುಕೊಳ್ಳುತ್ತಾನೆ. ಈ ವಿಷಯ ಅವನ ಅಣ್ಣನಿಗೆ ತಿಳಿದು ಬಂದಾಗ ಅವನ ಅಣ್ಣನಾದ ಏಸಾವನು ಯಾಕೋಬನನ್ನು ಕೊಲ್ಲುವುದಕ್ಕಾಗಿ ಆಲೋಚನೆ ಮಾಡುತ್ತಾನೆ. ಈ ಸಂದರ್ಭದಲ್ಲಿ ಯಾಕೋಬನು ತನ್ನ ಅಣ್ಣನಿಂದ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ತನ್ನ ತಾಯಿಯ ಸಲಹೆಯ ಮೇರೆಗೆ ತನ್ನ ಸೋದರ ಮಾವನಾದ ಲಾಬಾನನ ಬಳಿಗೆ ಓಡಿ ಹೋಗುತ್ತಾನೆ. ಯಾಕೋಬನು ತನ್ನ ತಂದೆಯ ಮನೆಯಿಂದ ತನ್ನ ಸೋದರ ಮಾವನ ಮನೆಗೆ ಓಡಿ ಹೋಗುವಾಗ ಒಂದು ಕೋಲನ್ನು ಹೊರತುಪಡಿಸಿ ಬೇರೇನೂ ಅವನ ಬಳಿಯಲ್ಲಿ ಇರಲಿಲ್ಲ. ಆದಿಕಾಂಡ 28ನೇ ಅಧ್ಯಾಯ 20-21ನೇ ವಚನದಲ್ಲಿ ಗಮನಿಸುವುದಾದರೆ, ತಿನ್ನುವುದಕ್ಕಾಗಿ ಆಹಾರವಾಗಲಿ ಉಡುವುದಕ್ಕಾಗಿ ಬಟ್ಟೆಯಾಗಲಿ ಅವನ ಬಳಿಯಲ್ಲಿ ಇರಲಿಲ್ಲ ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸುವಂತದಾಗಿದೆ. ಹೀಗೆ ಆಹಾರ, ವಸ್ತ್ರ ಏನೂ ಇಲ್ಲದವನಾಗಿ, ಗತಿ ಇಲ್ಲದವನಾಗಿ ಒಂದು ಕೋಲನ್ನು ಹಿಡಿದು ಯಾಕೋಬ ತನ್ನ ಮಾವನ ಮನೆಗೆ ಹೊರಟು ಹೋಗುತ್ತಾನೆ. ಆದರೆ 20 ವರ್ಷಗಳ ನಂತರ ಹಿಂತಿರುಗಿ ತನ್ನ ತಂದೆ ಮನೆಗೆ ಮರಳಿ ಬರುವಾಗ ಯಾಕೋಬನು ಎರಡು ಪಾಳೆಯಗಳಿಗೆ ಒಡೆಯನಾಗಿದ್ದನು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸುವಂತದಾಗಿದೆ. ಆದುದರಿಂದ ಯಾಕೋಬನು ದೇವರ ಉಪಕಾರಗಳನ್ನು ನೆನೆಸಿಕೊಂಡವನಾಗಿ ದೇವರನ್ನ ಸ್ತುತಿಸಿದನು. ಪ್ರಿಯರೇ, ಈ ದಿನಗಳಲ್ಲಿ ನಮ್ಮ ಕುರಿತು ಆಲೋಚಿಸುವುದಾದರೆ ಈ 2024ನೇ ವರ್ಷ ಪ್ರವೇಶಿಸುವಾಗ ನಮ್ಮ ಪರಿಸ್ಥಿತಿ ಹೇಗಿತ್ತು, ಆದರೆ ಈ ನಮ್ಮ ಪರಿಸ್ಥಿತಿ ಈಗ ಹೇಗಿದೆ ಎಂಬುದಾಗಿ ಒಂದು ವೇಳೆ ನಾವು ಆಲೋಚನೆ ಮಾಡುವುದಾದರೆ, ನಿಶ್ಚಯವಾಗಿ ದೇವರು ಈ ವರ್ಷದಲ್ಲಿ ನಮ್ಮ ಜೀವಿತದಲ್ಲಿಯೂ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದ ಆಶೀರ್ವಾದಗಳನ್ನು ಮಾಡಿರುವನು. ಆದುದರಿಂದ ನಾವು ಹೃದಯ ತುಂಬಿದವರಾಗಿ ದೇವರ ಉಪಕಾರಗಳನ್ನು ನೆನೆಸಿಕೊಂಡು ಆತನನ್ನು ಸ್ತುತಿಸುತ್ತಾ ಆತನನ್ನು ಆರಾಧಿಸುವಂತವರಾಗೋಣ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಈ ಸುಂದರವಾದಂಥ ಹೊಸ ದಿನಕ್ಕಾಗಿ, ಮುಂಜಾವಿನ ಸಂದರ್ಭಕ್ಕಾಗಿ ನಿನಗೆ ಸ್ತೋತ್ರ. ಈ ವರ್ಷವೆಲ್ಲ ನಮ್ಮನ್ನು ಕಾಯ್ದು ಕಾಪಾಡುತ್ತಾ ಬಂದದಕ್ಕಾಗಿ ನಿನಗೆ ಸ್ತೋತ್ರ. ಯಾವ ರೀತಿಯಾಗಿ ಯಾಕೋಬನು ಯೋಚಿಸುವುದಕ್ಕಿಂತಲೂ ಬೇಡುವುದಕ್ಕಿಂತಲೂ ಅತ್ಯಧಿಕವಾದಂಥ ಆಶೀರ್ವಾದಗಳನ್ನು ಅವನ ಜೀವಿತದಲ್ಲಿ ಮಾಡಿದೆಯೋ, ಹಾಗೆ ಈ ವರ್ಷದಲ್ಲಿಯೂ ಕೂಡ ನಮ್ಮ ಜೀವಿತದಲ್ಲಿ ಅನೇಕ ಆಶೀರ್ವಾದಗಳನ್ನು, ಮಹೋಪಕಾರಗಳನ್ನು ನೀನು ಮಾಡಿದ್ದಿ ಸ್ವಾಮಿ. ಅದಕ್ಕಾಗಿ ನಿಮ್ಮನ್ನು ವಂದಿಸುವಂತವರಾಗಿದ್ದೇವೆ. ಕರ್ತನೆ, ಈ ವರ್ಷದುದ್ದಕ್ಕೂ ತಂದೆಯ ಹಾಗೆ, ತಾಯಿಯ ಹಾಗೆ, ಸ್ನೇಹಿತನ ಹಾಗೆ, ಯಜಮಾನನ ಹಾಗೆ ನೀನು ನಮ್ಮೊಟ್ಟಿಗಿದ್ದು ನಮ್ಮ ಬಾಳಿನಲ್ಲಿ ನೀನು ಮಾಡಿದಂಥ ಎಲ್ಲ ಉಪಕಾರಗಳಿಗಾಗಿ ನಾವು ನಿಮ್ಮನ್ನು ವಂದಿಸಿ ಸ್ತುತಿಸಿ ಕೊಂಡಾಡುವಂಥವರಾಗಿದ್ದೇವೆ. ಈ ವರ್ಷದ ಕೊನೆಯಲ್ಲಿ ಜೀವಿಸುತ್ತಿರುವಂಥ ನಾವು ಕುಟುಂಬವಾಗಿ ನಿನ್ನ ಉಪಕಾರಗಳನ್ನು ನೆನೆಸಿಕೊಂಡು ನಿನ್ನ ನಾಮಕ್ಕೆ ಯೋಗ್ಯವಾದಂಥ ಘನತೆಯನ್ನು ಸಲ್ಲಿಸುವಂಥವರಾಗಿದ್ದೇವೆ. ಕರ್ತನೆ, ಮುಂದಿನ ದಿನಗಳಲ್ಲಿ ಹೊಸ ವರ್ಷವನ್ನು ಕಂಡು ಹೊಸ ಆಶೀರ್ವಾದಗಳೊಂದಿಗೆ, ಹೊಸ ನಿರೀಕ್ಷೆಯೊಂದಿಗೆ, ಹೊಸ ವಾಗ್ದಾನಗಳೊಂದಿಗೆ ಮತ್ತೆ ನಿನ್ನ ಸನ್ನಿಧಿಯಲ್ಲಿ ನಂಬಿಗಸ್ತರಾಗಿ ಜೀವಿಸುವುದಕ್ಕೆ ಸಹಾಯ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೆ, ಆಮೇನ್.